ನಮಗೆ ಏನು ಸಂದೇಶ ತಿಳಿಸ್ತಿದ್ದಾರೆ ಅದನ್ನು ನಾವು ಅರ್ಥ ಮಾಡ್ಕೊಂಡಾಗ ಮಾತ್ರ ವೀರವಸಂತರಾಯರ ದರ್ಶನ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ಸಂಹಾರಗಳು ಯಾವ್ಯಾವ ರೀತಿ ನಾವೆಲ್ಲ ಹೇಳಿದ್ರಿ ರಾಕ್ಷಸರುಗಳಿದ್ದಾರೆ ಅಂತ, ಆ ರಾಕ್ಷಸರುಗಳ ಸಂಹಾರ ಯಾವ್ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ ಅದನ್ನು ಕೇಳೋದಕ್ಕೆ ಭಯ ಹುಟ್ಟುತ್ತೆ.
ಹ್ಞೂ ಹ್ಞೂ
ಅದನ್ನು ನೆನೆಸ್ಕೊತಿದ್ರೇ ಒಂದು ನಾವು ಕೆಲವೊಂದ್ಸಲಿ ಕಲ್ಪನೆಗಳು ಮಾಡ್ಕೊಂಡಾಗೆ ಭಯ ಹುಟ್ಟುತ್ತೆ.
ಹ್ಞೂ
ಈ ರೀತಿ ಇದೆಯಾ, ಈ ರೀತಿ ಕಾಲಜ್ಞಾನ ಹುಟ್ಟಿಸಿದ್ಯಾ, ಈ ರೀತಿ ಅದ್ಭುತವಾಗಿರ್ತಕ್ಕಂಥ ಒಂದು ಶಕ್ತಿಗಳನ್ನ ಹುಟ್ಟಿಸ್ತಾ ಇದೆಯಾ ಅಂತ ನಮಗನ್ಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಕಾಲಜ್ಞಾನ ವಸಂತರಾಯರು ಏನು ಹೇಳಿದ್ದಾರೆ, ಪಂಪುಗಳನ್ನ ಹುಟ್ಟಿಸುತ್ತೇನೆ, ನಾಲ್ಕು ದಿಕ್ಕುಗಳಿಗೆ ಪಂಪುಗಳು ಹುಟ್ಟಿಸ್ತಾನಂತೆ ವಸಂತರಾಯರೇ ಅಂತೆ ಹುಟ್ಟಿಸೋದವರನ್ನು. ಪಂಪುಗಳು ಅಂತ ಹೇಳಿದ್ರೆ ಅದ್ಭುತವಾಗಿರ್ತಕ್ಕಂಥ ಶಕ್ತಿ.
ಹಾಂ
ನಾವು ಈಗ ಏನು ಹೇಳ್ತಿರೋ ರಕ್ತ ಕಾಟೇರಿ, ಬಂಡಲ ಕಾಟೇರಿಗಳು, ಆ ಕಾಟೇರಿ ಬಂದರೆ ಅವಳನ್ನ ತಡೆಯೋದಕ್ಕೆ ಆಗೋದಿಲ್ಲ.
ಹ್ಞೂ ಹಾಂ, ಅಂದರೆ ಒಂದು ದೊಡ್ಡದೊಂದು ಎನರ್ಜಿ, ದೊಡ್ಡ ಎಮ್ ಆರ್ ಇ.
ಆ ಆ ಪೆಡಂಬೂತುಗಳು ಬಂದ್ಬಿಡ್ತವೆ ಅಂತ, ಏನು ಎಮ್ಮಾರಿಗಳು, ಪೆಡಂಬೂತುಗಳು ಅಂತ ನಾವೇನು ಹೇಳ್ತಿರೋ, ನಾಲ್ಕು ದಿಕ್ಕಲ್ಲಿ ಉತ್ಪತ್ತಿ ಮಾಡ್ತಾರಂತೆ ಇಡೀ ಭೂಮಂಡಲಕ್ಕೆ, ನಾಲ್ಕು ದಿಕ್ಕಲ್ಲಿ.
ಹಾಂ ಹ್ಞೂ
ಅವರು ಬರೋ ರಭಸಕ್ಕೆ ಈ ರಾಕ್ಷಸರುಗಳು ಏನಾಗ್ತಾರೆ ಸ್ವಲ್ಪ ಊಹೆ ಮಾಡ್ಕೊಳ್ಳಿ.
ಚೆಲ್ಲಾಪಿಲ್ಲಿ ಧೂಳಾಗ್ಬಿಡ್ತಾರೆ, ತುಳಿದಾಗ್ಬಿಡ್ತಾರೆ.
ಹೌದು, ಒಂದು ತುಳಿದಾಗುತ್ತೆ. ಅವರು ಬರೋ ರಭಸಕ್ಕೆ ಎಲ್ಲ ಚೆಲ್ಲಾಪಿಲ್ಲಿ ನೋಡಿ. ಆ ರೀತಿ ಪಂಪ್ಗಳನ್ನ ಹುಟ್ಟಿಸಿ ಸಂಹಾರ ಮಾಡ್ತಾರೆ ರಾಮ ರಾಕ್ಷಸರುಗಳನ್ನ.
ಹ್ಞೂ
ಅದು ಒಂದು ಉದಾಹರಣೆ, ಸಣ್ಣ ಕತೆ ಹೇಳ್ತೀರಿ.
ಹ್ಞೂ
ವೀರಭದ್ರನಿಗೆ ಮತ್ತು ವೀರಭದ್ರನ ಚಾಮುಂಡೇಶ್ವರಿ ತಂಗಿ ಆಗ್ತಕ್ಕಂಥವಳು.
ಹಾಂ ಓಕೆ.
ಈ ಕತೆ ಪಂಪುಗಳನ್ನ ಹುಟ್ಟಿಸಿದಾಗ ಯಾವ ರೀತಿ ಏನು ಮಾಡ್ತಾರೆ, ಪಂಪ್ಗಳಂದರೆ ಏನು ಅಂತ ಒಂದು ಸಣ್ಣದಾಗಿ ಹೇಳ್ತೀವಿ.
ಹ್ಞೂ
ಆ ಒಂದು ಭದ್ರಕಾಳಿ ಅಂತ ನಾವು ಹೇಳ್ತೀವಿ, ಚಾಮುಂಡೇಶ್ವರಿ ಅಂಶ ಭದ್ರಕಾಳಿ, ವೀರಭದ್ರ ಭದ್ರಕಾಳಿ ಅವರಿಬ್ಬರು ಅಣ್ಣ, ವೀರಭದ್ರ ಅಣ್ಣ ಆಗ್ತಾನೆ, ತಂಗಿ ಆಗ್ತಾಳೆ ಭದ್ರಕಾಳಿ.
ಹ್ಞೂ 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 ಹೌದು ಹೌದು.
ಆ ಭದ್ರಕಾಳಿ ಸಂಹಾರ ಮಾಡ್ತಿರ್ತಾಳೆ ಎಲ್ಲರನ್ನೂ.
ಹ್ಞೂ
ಈ ಸಂಹಾರ ಮಾಡೋದಕ್ಕೆ ಹುಟ್ಟಿದ ಯಮ್ಮ ವೀರಭದ್ರ ಕೂಡ ಹಾಗೇನೆ. ಆ ವೀರಭದ್ರ ಆ ಕತ್ತುಗಳನ್ನ ಕತ್ತರಿಸ್ತಿರ್ತಾನೆ, ಆ ರುಂಡಮಾಲೆ ರುಂಡಮಾಲೆ ಆ ಕತ್ತರಿಸನ್ನ ಕತ್ತರಿಸಿ ಆ ರಾಕ್ಷಸರನ್ನ ಈ ರುಂಡ ಕೆಳಗಡೆ ತಲೆ ಬಿದ್ದರೆ ಮತ್ತೆ ಉತ್ಪತ್ತಿ ಆಗ್ತಿರ್ತಾರಂತೆ ಅವರು.
ಹ್ಞೂ ರುಂಡಮಾಲಿನಿ. ಹ್ಞೂ ಹ್ಞೂ
ಒಂದು ರುಂಡ ಬಿದ್ದರೆ ಲಕ್ಷಾಂತರ ಹುಟ್ಟುತ್ತಿರ್ತಾರಂತೆ ಅವರು.
ಓಕೆ.
ಆ ಕತ್ತನ್ನು ಕತ್ತರಿಸಿ ಕತ್ತರಿಸಿ ಕತ್ತರಿಸ್ತಿದ್ದಾಗ ಲಕ್ಷಾಂತರ ಹುಟ್ಟು.
ಹ್ಞೂ
ಅವನು ಏನು ಮಾಡ್ತಾನೆ, ಈ ರುಂಡ ಕೆಳಗಡೆ ಬಿದ್ದರೆ ತಾನೆ, ಈ ರುಂಡ ಕೆಳಗಡೆ ಬಿದ್ದರೆ ತಾನೆ ಇವ್ರು ಹುಟ್ಟೋದು ಅಂತೇಳಿ ಆ ರುಂಡಮಾಲೆ ಹಾಕ್ಕೊಂತಾನೆ ಅವನು.
ಹ್ಞೂ
ಆ ವೀರಭದ್ರ ಅಂತಕ್ಕಂಥ ಆ ರುಂಡಮಾಲೆ ಹಾಕ್ಕೊಂತಾನೆ.
ಹ್ಞೂ ಹ್ಞೂ
ಆಗ ಕತ್ತರಿಸ್ತಾನಲ್ವ, ಆ ರಕ್ತ ಚಿಮ್ಮುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ರಕ್ತ ಚಿಮ್ಮಿದಾಗ ಆ ರಕ್ತದಲ್ಲಿ ಸಾವಿರಾರು ಉತ್ಪತ್ತಿ ಆಗ್ತಾರಂತೆ ಒಂದೊಂದು ಹಾನಿಗಳಲ್ಲಿ.
ರಕ್ತ ಬೀಜಾಸುರ ಅಂತೀವಿಲ್ಲ ಆ ಥರ. ಓಕೆ.
ಆ ರೀತಿ ಉತ್ಪತ್ತಿ ಆದಾಗ ನಮ್ಮ ಈ ಭದ್ರಕಾಳಿ
ಹ್ಞೂ ಚಾಮುಂಡಿ ಕಾಳಮ್ಮ.
ಹಾಂ,
ಆಗ ಕರೀತಾನಂತೆ, ಭದ್ರಕಾಳಿ ಬಾ ಅಂತೇಳಿ, ಭದ್ರಕಾಳಿ ಬಾ ಇಲ್ಲಿ ಅಂತ, ಇವ್ರನ್ನ ಸಂಹಾರ ಮಾಡು ಬಾ ಅಂತ ಹೇಳ್ತಾನೆ.
ತಂಗಿ. ಹಾಂ. ಹ್ಞೂ.
ಅದಕ್ಕೋಸ್ಕರ ಭದ್ರಕಾಳಿಯಲ್ಲಿ ಒಂದು ಬಟ್ಲು ಇಟ್ಕೊಂಡಿರ್ತಾಳಂತೆ.
ರಕ್ತ ಕುಡಿಯೋದು ಯಾವಾಗೂ ಇರುತ್ತೆ. ಹೌದು, ಅವ್ರದ್ದು.
ಹಾಂ, ಆ ಬಟ್ಟಲಲ್ಲಿ ಅವರು ಬೀಳ್ತಕ್ಕಂಥ ರಕ್ತ ಏನಿದೆ ಆ ಬಟ್ಟಲೆಲ್ಲ ಹಿಡ್ಕೊಂಡು ಅವಳು ಸೇವನೆ ಮಾಡ್ತಾಳೆ.
ಹ್ಞೂ
ಇನ್ನು ಮಿಕ್ಕಿರೋ ರುಂಡುಗಳನ್ನೆಲ್ಲ ಕತ್ತು ಕಲ್ಲು ಹಾಕೊಂಡು ಆ ರೀತಿ ಸಂಹಾರ ಮಾಡ್ತಾಳೆ.
ಹ್ಞೂ ಹ್ಞೂ
ಈ ಪಂಪುಗಳು ಅಂತಕ್ಕಂಥದ್ದು ವೀರವಸಂತರಾಯರು ಹುಟ್ಟಾಕಂಥ ಪಂಪುಗಳು ಏನಿದೆಯೋ ಇದಕ್ಕಿಂತ ನೂರು ಪಟ್ಟು ಭಯಂಕರವಾಗಿರ್ತಕ್ಕಂಥ ಪಂಪುಗಳು ಬರ್ತವೆ ನಾಲ್ಕು ದಿಕ್ಕಲ್ಲಿ.
ಹ್ಞೂ
ಅದು ಯಾವ್ಯಾವ ದಿಕ್ಕಿಗೆ ಯಾವ್ಯಾವ ಹೆಸರು ಬರುತ್ತೆ, ಆಗ್ನೇಯ ದಿಕ್ಕಿಗೆ ಯಾವ ದಿಕ್ಕು, ಈಶಾನ್ಯ ದಿಕ್ಕಿಗೆ ಯಾವ ಪಂಪು, ನೈಋತ್ಯ ವಾಯುವ್ಯ ಅಂತ ನಾಲ್ಕು ದಿಕ್ಕಿಗಳ ನಾಲ್ಕು ಪಂಪು.
ಹಾಂ,
ಅದನ್ನ ಮುಂದಿನ ಭಾಗಗಳಲ್ಲಿ ಆ ಪಂಪುಗಳ ಹೆಸರೇನು, ಯಾವ ರೀತಿ ಬರ್ತವೆ, ಯಾವ ರೀತಿ ಉತ್ಪತ್ತಿ ಆಗ್ತದೆ, ಅದು ಸಂಪೂರ್ಣವಾಗಿ ತಿಳಿಸ್ತಾ ಇರ್ತೀರಿ.
ಓಕೆ.
ಇನ್ನೂ ಮುಂದೆ ಇದೆ ಆ ವಿಚಾರಗಳು, ಅದ್ಭುತವಾಗಿರುತ್ತೆ ಈ ಕಾಲಜ್ಞಾನ.
ಸೊ
ಇದು ಯಾಕಿಷ್ಟೆಲ್ಲ ಮಾಡ್ತಿದ್ದ ಗುರುಗಳೇ, ಮನುಷ್ಯರ ಪಾಠ ಮನುಷ್ಯನ ಬಿಟ್ಬಿಡ್ಬೋದಲ್ವಾ ಹ್ಞೂ ಅಂತ ನೀವು ಕೇಳ್ಬೋದು.
ಹ್ಞೂ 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 ಹ್ಞೂ
ಮನುಷ್ಯರನ್ನ ಪಾಡಕ್ಕೆ ಮನುಷ್ಯರು ಬಿಟ್ಟರೆ, ರಾಕ್ಷಸರ ಪಾಡಕ್ಕೆ ರಾಕ್ಷಸರು ಬಿಟ್ಟರೆ ಸತ್ಯುಗಕ್ಕೆ ಏನಿದೆ
ಧರ್ಮ ಪಾಲನೆ ಮಾಡೋರು ಇರೋದಿಲ್ಲ.
ಪಾಲನೆ ಮಾಡೋ ಅಂಥದ್ದೆಲ್ಲಿದೆ?
ಹಾಂ ಹಾಂ,
ಇವತ್ತು ನಾವು ಧರ್ಮ ಪಾಲನೆ ಮಾಡೋರು ಎಷ್ಟು ಜನ ಇದ್ದೀವಿ?
ಕಡಿಮೆ ಇದೆ.
ಧರ್ಮದಿಂದ ಓಡುವಂಥವ್ರು ಎಷ್ಟು ಜನ ಇದ್ದಾರೆ?
ಹ್ಞೂ.
ಪ್ರತಿಯೊಬ್ಬರು ಕೂಡ ದುಡ್ಡಿಂದ ಓಡ್ತಿದ್ದಾರೆ, ಲಕ್ಷ್ಮಿಯಿಂದ ಓಡ್ತಿದ್ದಾರೆ ಅಲ್ವಾ?
ಹೌದು ಹೌದು.
ಪ್ರತಿಯೊಬ್ಬನು ಮನುಷ್ಯನೇ, ಯಾವುದು ನಿರ್ಧಾರನೂ ಇಲ್ಲ, ಅವನಾಗ ಅವನೇ ನಿರ್ಧಾರ ತಗೊತಾನೆ.
ಹ್ಞೂ ಹ್ಞೂ
ಪ್ರಕೃತಿ ಕೂಡ ಆಗ್ಬೋದು, ದೈವಿಚ್ಛೆಯಲ್ಲೇ ಕೂಡ ಆಗ್ಬೋದು, ಎಲ್ಲ ಅವನಾಗ ಅವನೇ ನಿರ್ಧಾರಗಳು ತೊಗೊಳೋ ಅಂಥದ್ದು.
ಹ್ಞೂ ಹ್ಞೂ
ಇವತ್ತು ಒಂದು ಸಣ್ಣ ಸಣ್ಣ ಉದಾಹರಣೆ ಕೊಡ್ತಾ ಮಾತಾಡೋಕ್ಕೆ ನಾವು ಇಷ್ಟಪಡ್ತೀವಿ.
ಖಂಡಿತ
ಸಮಯ ತೊಗೊಂಡ್ರು ಯಾರು ಕೂಡ ಬೇಸರ ಪಟ್ಕೊಳಾಗಿಲ್ಲ, ಯಾಕಂದರೆ ಉದಾಹರಣೆಗಳು ಕೊಟ್ಟಾಗ ತುಂಬ ಅದ್ಭುತ ಇರುತ್ತೆ.
ಅರ್ಥ ಆಗುತ್ತೆ, ನೀಟಾಗಿ ಅರ್ಥ ಆಗುತ್ತೆ.
ಮದುವೆ ಊಟ ಅನ್ಸ್ಕೊಂಡಾಗ ನಾಲ್ಕೈದು ಊಟ ಇದ್ದರೆ ಮಾತ್ರ ಮದುವೆ ಊಟ ಅದು ಅಲ್ವಾ?
ಹೌದು ಹೌದು.
ಅದಕ್ಕೋಸ್ಕರ ಈ ರೀತಿ ಒಂದು ಉದಾಹರಣೆಗಳು ಕೊಡ್ತಾ ಮಾತಾಡೋಕ್ಕೆ ನಾವು ಇಷ್ಟಪಡ್ತೀವಿ. ನೋಡಿ, ಹೇಳ್ತಾರೆ ಜಮೀನು ಅಷ್ಟು ಕೋಟಿ ಆಗುತ್ತಂತೆ, ಹೌದಾ? ಇಲ್ಲಿ ಇಷ್ಟು ಕೋಟಿ ಬಾಳುತ್ತಂತೆ. ಇದು ಪ್ರಕೃತಿ ಬೆಲೆ ಕಟ್ಟಿದ್ದ. ಭೂಮಿ ಹೇಳ್ತಾ, ಭೂಮಿ ತಾಯಿ ಇವನಿಗೆ ಹೇಳಿದ್ರ ನಂದು ಇಷ್ಟು ಕೋಟಿ ಬೆಲೆ ಇದೆ ನೀನು ಕೊಂಡ್ಕೋ ಅಂತ.
ಇಲ್ಲ, ಖಂಡಿತ ಇಲ್ಲ.
ಸ್ವಾರ್ಥ, ಮನುಷ್ಯನೇ ಅದನ್ನು ಹುಟ್ಟು ಹಾಕಿದ್ದು, ಅವನಿಗಿಷ್ಟ ಬರೋ ಥರ ಮಾಡಿದ್ದು ಅವನೇ.
ಹ್ಞೂ. ಹೌದು.
ಮನುಷ್ಯನಿಗೆ ಬೇಕಾಗ್ತಿರೋ ಥರ ಉಪಯೋಗಿಸ್ಕೊಂತಿರೋದು ಪ್ರಕೃತಿನ ಉಪಯೋಗಿಸ್ಕೊತಾನೆ, ದೇವರನ್ನು ಕೂಡ ಉಪಯೋಗಿಸ್ಕೊತಾ ಇದ್ದಾನೆ.
ಹ್ಞೂ ಹ್ಞೂ
ಆ ಭೂಮಿ ತಾಯಿ ಕೇಳ್ಕೊಳ್ತಾಳಂತೆ ವಿಷ್ಣು ಹತ್ರ, ಈ ಬಾಧೆ ನನ್ನಲ್ಲಿ ತಡೆಯೋಕ್ಕಾಗ್ತಿಲ್ಲಪ್ಪ, ನನಗೇನಾದರೂ ಒಂದು ಮುಕ್ತಿ ಕೊಡು ಅಂತ ಹೇಳಿದಾಗ ವೀರವಸಂತರಾಯರಾಗಿ ನಾನು ಬಂದು ನಿನಗೆ ಮುಕ್ತಿ ಕೊಡ್ತೀನಿ ಅಂತ ಹೇಳಿದ್ದಾರೆ ಭೂಮಿ ತಾಯಿಗೆ.
ಹ್ಞೂ ಹ್ಞೂ ಹ್ಞೂ. ಸೊ ಇದು ದೇವರೇ ಹೇಳಿರೋದು ಮಾತು.
ವಿಷ್ಣು ಹೇಳಿರೋದು, ಭೂಮಿ ತಾಯಿಗೆ ಈ ಮಾತುಗಳು ಹೇಳಿರ್ತಕ್ಕಂಥದ್ದು.
ಸೊ
ಅದು ಮುಂದಿನ ಕಾಲಕ್ಕೆ ಇದರಲ್ಲಿ ಗ್ರಂಥಗಳಲ್ಲಿ ಏನೇನಿದೆ ಆ ಗ್ರಂಥಗಳು ತೋರಿಸ್ತಾ ನಿಮಗೆ ಅದನ್ನೆಲ್ಲ ನೋಡಿಸ್ತಾ ನೋಡಿಸ್ತಾ ಮಾತಾಡ್ಕೊತ ಹೋಗ್ತೀವಿ.
ಹ್ಞೂ
ವೀರವಸಂತರಾಯರು ಯಾಕೆ ಬರಬೇಕು ಅಂತ ಕೇಳಿದ್ರಲ್ಲ, ನಮ್ಮಲ್ಲಿ ನಾವು ಪ್ರಶ್ನೆ ಇಟ್ಕೊಂಡಾಗ ಈ ರೀತಿ ಭೂಮಿ ತಾಯಿ ಭಾರ ಇಳಿಸೋದಕ್ಕೋಸ್ಕರ ಬರ್ತಿದೆ, ಪ್ರಕೃತಿನ ಶುದ್ಧ ಮಾಡೋದಕ್ಕೋಸ್ಕರ ಬರ್ತಿದೆ, ಸತ್ಯಯುಗನ ಮೇಲೆ ತುಕ್ಕು ತೋರಿಸಿದೆ.
ಹ್ಞೂ ಹ್ಞೂ ಹ್ಞೂ.
ಸತ್ಯವಂತರು ನಿಷ್ಠಾವಂತರು ಯಾರಿರ್ತಾರೋ ಅವ್ರು ಮಾತ್ರ ಇದ್ದಾರೆ.
ದುಷ್ಟರ ಸಂಹಾರ ಮಾಡಿ ಶಿಷ್ಟರ ಒಂದು ನಿಂದನಿಸು ರಕ್ಷಣೆ ರಕ್ಷಣೆ ಮಾಡೋ ಒಂದು ಇದು.
ನೀನು ಹಾಂ ಕಾಲಜ್ಞಾನ. ಹಾಗಿದ್ರೆ ಈ ವಸಂತರಾಯರ ಕಾಲಜ್ಞಾನಗಳಲ್ಲಿ ಇನ್ನೂ ಏನೇನು ಉಲ್ಲೇಖನ ಮಾಡಿದ್ದಾರೆ, ಇನ್ನು ಯಾವ ಯಾವ ರೀತಿ ಬಗೆಗಳಾಡಿಸಿದ್ದಾರೆ?
ಹ್ಞೂ ಹ್ಞೂ
ದ್ವಾಪರ ಯುಗದಲ್ಲಿ
ಹ್ಞೂ
ಕೃಷ್ಣನ ಅರಮನೆಗಳೆಲ್ಲ ಏನಿತ್ತು ಸಂಪೂರ್ಣ ಮೇಲೆದ್ದು ಬರುತ್ತಂತೆ,
ಹ್ಞೂ ಹ್ಞೂ ಈಗ ನದಿಯಲ್ಲಿ ಮುಳುಗಿದೆಯಲ್ಲ, ಸಮುದ್ರದಲ್ಲಿ, ಸಾರಿ ಸಮುದ್ರದಲ್ಲಿ ದ್ವಾರಕಾ ನಗರ ಕಂಪ್ಲೀಟು ಮುಳುಗಿದೆ.
ಸಮುದ್ರದಲ್ಲಿ ಮುಳುಗೋಗಿದೆ.
ನಮ್ಮ ಗುಜರಾತ್ ಕೆಲವು ಭಾಗದಲ್ಲಿ ಅದರದ್ದು ಭೂಮಿ ಅಂದರೆ ಸಮುದ್ರದ ಒಳಗಡೆ ಹೋದಾಗ ಅದರದ್ದು ಕುರುಹುಗಳನ್ನ ಪತ್ತೆ ಮಾಡಿದ್ದಾರೆ.
ಹೌದು, ಪತ್ತೆ ಮಾಡಿದ್ದಾರೆ.
ಇದೇ ಇಲ್ಲಿ, ಇದೇ ಇತ್ತು ಇಲ್ಲಿ ಅಂತ ದ್ವಾರಕಾ ನಗರ.
ಅದು ವಸಂತರಾಯರು ಬರೋ ಕಾಲಕ್ಕೆ ಮತ್ತೆ ಮೇಲ್ ಬಂದು ಭೂಮಿ ಮೇಲೆ ಕಾಯಿತಂತೆ. ವಸಂತರಾಯರು ಬರ್ತಿದ್ದಾರೆ, ಅವರ ದರ್ಶನ ಪಡ್ಕೊಳ ಅಂತ ದ್ವಾರಕ ಬಂದು ಕಾಯಿತಂತೆ.
ಓಕೆ.
ಇದೆಲ್ಲ ನಾವು ಕೇಳಿದಾಗ ಇದೆಲ್ಲ ನಿಜ ಆಗತ್ತೇನ್ರಿ, ಸುಮ್ಮ ಸುಮ್ಮನೆ ಏನೋ ಮಾತಾಡ್ತೀರ ಎಲ್ಲ ಅಂತ ಹೇಳ್ತಿರ್ತಾರೆ ಅಲ್ವಾ?
ಹ್ಞೂ
ಹಾಗಿದ್ರೆ ಅದೆಲ್ಲ ನಿಜ ಆಗುತ್ತಾ ಅಂತ ಕೇಳಿದಾಗ ಕಾಲಜ್ಞಾನ ನಿಜ ಆಗ್ತಿದೆಯಾ?
ಕೆಲವು ಘಟನೆಗಳಾಗಿರೋದು ಸತ್ಯ ಕಣ್ಮುಂದೆ ಐತೆಲ್ಲ ಗುರುಗಳೇ,
ಅದ್ಭುತವಾಗಿ ಆಗ್ತಿದೆ, ಸಾಕ್ಷಿಗಳಿದೆ.
ಸಾಕ್ಷಿಗಳ ಸಮೇತ ತೋರಿಸ್ಬೋದು.
ನಾವು ಮೊನ್ನೆ ಕೊರೋನಾ ಬಂದಾಗ ನೋಡಬೇಕಿತ್ತು ಬ್ರಹ್ಮಯ್ಯನವ್ರನ್ನ ಎಲ್ಲೆಲ್ಲಿ ತೋರಿಸಿದ್ರು, ಏನೇನು ಮಾಡಿದ್ರು ಅಂತ.
ಅವರು ಎಲ್ಲ ನ್ಯೂಸ್ಗಳಲ್ಲೂ ಬಂತು ಆ ಟೈಮ್ನಲ್ಲಿ ಅದು ಕರೋನಾ ಬಗ್ಗೆ ಮಾತಾಡಿರೋದು.
ಯಾರಿಗೂ ಗೊತ್ತಿರಲಿಲ್ಲ ಬ್ರಹ್ಮಯ್ಯನವ್ರನ್ನ ಏನು ಹೇಳಿದ್ದಾರೆ ಅಂತ, ಯಾವ ರೀತಿ ಮಾತಾಡಿದ್ರು, ಯಾರು ಹೇಳಿದ್ರಪ್ಪ ಕೊರೋನಾ ಬರುತ್ತೆ ಅಂತ, ಏನಿದು ವಿಚಾರ, ಅದಕ್ಕೆ ಯಾಕೆ ಔಷಧಿಗಳು ಸಿಗಲಿಲ್ಲ.
ಹ್ಞೂ ಹ್ಞೂ
ಮುನ್ನೂರ ಐವತ್ತು ವರ್ಷದ ಹಿಂದೆಯೇ ಬರೆದಿಟ್ಟಿದ್ರು ವೀರಬ್ರಹ್ಮೇಂದ್ರ ಸ್ವಾಮಿಗಳು.
ಹ್ಞೂ
ಈಶಾನ್ಯ ದಿಕ್ಕಲ್ಲಿ ವಿಷಗಾಳಿ, ವಿಷಗಾಳಿ ಬರುತ್ತೆ ಈಶಾನ್ಯ ದಿಕ್ಕಿಂದ.
ಹೌದು,
ಈಶಾನ್ಯ ಯಾವ ಕಡೆ ಇದೆ? ನಾವು ನಿಮಗೆ ಹೇಳ್ತಿದ್ರೆ ನಾಲ್ಕು ದಿಕ್ಕುಗಳಿಂದ ನಾಲ್ಕು ಪಂಪುಟ್ಟುತ್ತವೆ ಅಂತ.
ಚೈನಾ ನಮ್ಮ ಭಾಗಕ್ಕೆ. ಹ್ಞೂ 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 ಹ್ಞೂ
ಆ ರೀತಿ
ಹ್ಞೂ ಸೊ ಇದು ಪಂಪುಗಳು ನೀವು ಹೇಳಿದ್ದು ಇದು ಕಾಯಿಲೆಗಳ ಥರನಾ ಇಲ್ಲ?
ಹಾಗೆ ಕಾಯಿಲೆಗಳ ಥರ ಹೆಮ್ಮಾರಿಗಳು ಸಂಹಾರ ಮಾಡ್ತವೆ.
ಹ್ಞೂ ಹ್ಞೂ ಹ್ಞೂ
ಅದನ್ನೇ ಯಾವ್ಯಾವ ರೀತಿ ಅಂತ ಬಿಡಿಸಿ ಮುಂದಿನ ಕಾರ್ಯಕ್ರಮದಲ್ಲಿ ಹೇಳ್ತಾ ಇರ್ತೀವಿ. ಈಗ ಅದನ್ನು ಹೇಳಿದಾಗ ಕೊನೆಗೆ ಕೊಟ್ಟೋಗ್ತೀವಿ, ಇದೆಲ್ಲ ಮರ್ತು ಹೋಗ್ತೀವಿ.
ಓಕೆ ಓಕೆ ಸರಿ.
ಹಾಗೆ ಕಾಲಜ್ಞಾನ ಏನಕ್ಕೆ ಮಾಡಿದ್ದಾರೆ ಅಂದರೆ ಭೂತಾಯಿನ ಭಾರ ಇಳಿಸೋದಕ್ಕೆ, ಸತ್ಯನ ಎತ್ತಿಡ್ತಕ್ಕಂಥದ್ದು.
ಹ್ಞೂ
ಈ ಕಾಲಜ್ಞಾನಿಗಳು ಏನೇನು ಉಲ್ಲೇಖ ಮಾಡಿದ್ದಾರೆ, ದ್ವಾರಕಾ ಮೇಲ್ ಬಂದು ವಸಂತರಾಯರಿಗೋಸ್ಕರ ಕಾಯುತ್ತೆ ಅಂದರೆ ಎಷ್ಟು ಅದ್ಭುತವಾಗಿರ್ತಕ್ಕಂಥ ಮಾತು ಹೇಳಿದ್ದಾರೆ ವೀರ ವಸಂತರಾಯರು.
ಹ್ಞೂ ಹೌದು.
ಅದಕ್ಕೆ ವೀರ ವಸಂತರಾಯರು ಹೇಳಿರ್ತಕ್ಕಂಥ ಮಾತೆಲ್ಲ ನಿಜ ಆಗುತ್ತಾ? ಕಾಲಜ್ಞಾನದಲ್ಲಿ ಉಲ್ಲೇಖ ಮಾಡಿರೋದೆಲ್ಲ ನಿಜ ಆಗುತ್ತಾ
ಹ್ಞೂ
ಹೇಳಿ? ನಮ್ಮ ಒಂದು ಮನುಷ್ಯರಲ್ಲಿ ಪ್ರಶ್ನೆ,
ಅಲ್ಲ, ಅದನ್ನು ತುಂಬ ತುಂಬ ಜನ ನಂಬೋದು ಕಷ್ಟ ಅನ್ನೋ ಥರ ಇರುತ್ತೆ.
ನಿಜ ಆಗುತ್ತಾ? ನಂಬೋದಕ್ಕೆ ಕಷ್ಟ. ನಾಸ್ತಿಕರು ನಂಬೋದಿಲ್ಲ, ಅದನ್ನು ಪ್ರಶ್ನೆ ಮಾಡ್ತಾ ಹೋಗ್ತಾರೆ.
ತೋರಿಸಿ, ನಮ್ಮ ಕಣ್ಮುಂದೆ ತೋರಿಸಿ, ಇಂಥವೆಲ್ಲ ಬಂದಾಗ ಅದಕ್ಕೆ ಆನ್ಸರ್ ಕೊಡೋಕ್ಕಾಗಲ್ಲ.
ತೋರಿಸಿ,
ಘಟನೆ ಆದಾಗ ಅವಾಗ ಹೇಳಿದರು, ಇವಾಗ ಆಯಿತು ಅನ್ನೋ ಥರ ಬರುತ್ತೆ.
ಆವಾಗ ಹೇಳಿದರು ಹೀಗಾಯಿತು. ಹಾಗಿದ್ರೆ ಕೊರೋನಾ ಬಂದಾಗ ದೇವ್ರ ಮನೆ ಹೋದರೆ ಹೊರತು ಇನ್ನು ಯಾರ ಮನೆಯೂ ಹೋಗೋಕ್ಕಾಗಲಿಲ್ಲ, ಭಗವಂತ ಕಾಪಾಡ್ಬಿಡಪ್ಪ, ನಂದಿಷ್ಟೇ ಆಯುಷು, ಬದುಕ್ಸಾಗಿದ್ರೆ ಬದುಕ್ಸು, ಬೇಡಾಗಿದ್ರೆ ಬಿಡು ಅಂತ ಹೇಳಿದ್ರು.
ಹ್ಞೂ ಆಸ್ಪತ್ರೆಗಳಲ್ಲಿ ಆ ಟೈಮ್ನಲ್ಲಿ ಏನೂ ಮಾಡೋಕ್ಕಾಗಿಲ್ಲ.
ಏನು ಮಾಡೋಕ್ಕಾಗಿಲ್ಲ. ಯಾವ ಹೇಳ್ತಿದ್ರು, ಚಾಲೆಂಜ್ ಮಾಡ್ತಿದ್ರು ನನ್ನ ಹತ್ರ.
ಲಾಕ್ಡೌನ್ಗಳು ಮಾಡಿಬಿಟ್ರಲ್ಲ, ಮನೆಯಿಂದ ಈಚೆ ಬರಬಾರ್ದು ನೀವು ಅಂತ, ಅಷ್ಟು ಭಯ ಬಂದುಬಿಡ್ತು.
ಈ ರೀತಿ ಇಂಥವ್ರಿಗೆ ಒಂದು ತೋರಿಸು ಮಾಡಿಸು ಅನ್ನೋರಿಗೆ ಒಂದು ಸಣ್ಣದಾಗಿ ಹೇಳ್ತೀನಿ. ಈ ಕೊರೋನಾ ಬಂದಿರೋ ಟೈಮಲ್ಲಿ ಏನು ಮಾಡಿಕೊಂಡ್ರು?
ಹ್ಞೂ
ಹೇಳಿದ್ಯಾರು?
ಹ್ಞೂ
ನಾನಾಗೆ ಒಟ್ಟೋಗುತ್ತೆ ಎರಡು ವರ್ಷ ಬಂದು ಅಂತ ಹೇಳಿದ್ರು.
ಹೌದು, ಹೊರ್ಟೋಯ್ತು, ಸರಿ ಹೋಯ್ತು ಈಗ.
ಹೊಟ್ಟೋಯ್ತಲ್ವಾ? ಇದು ಸರಿ ಹೋಯ್ತು. ಹೆಂಗೋಯ್ತು?
ಹ್ಞೂ
ತಂದ್ಕೊಟ್ಟಿದ್ದು ಯಾರು, ಬಿಟ್ಟಿದ್ಯಾರು? ಹೇಳ್ತಾರೆ ಚೈನಾದವ್ರು ಬಿಟ್ಟರು ಅಂತ. ಅದು ಒಂದು ಕಾರಣ ಬೇಕು.
ಹಾಂ,
ವಿಧಿ ಅಂತಕ್ಕಂಥದ್ದು ವಿಧಿ ಅಂತಕ್ಕಂಥದ್ದು ಅದು ಕಾರಣ, ಅದನ್ನು ಮೇಲೆ ತಪ್ಪಾಕೋಣಲ್ಲಂತೆ.
ಯಾರಿಂದನೋ ಒಂದು ಮಾಡಿಸ್ಬೇಕು. ಹಾಂ,
ಈಗ ನಾವು ಒಂದು ಉದಾಹರಣೆಗೆ ಕೊಡ್ತಾ ಹೇಳ್ತೀವಿ, ನಾವು ಸಾಯಬೇಕಾದ್ರೆ ಸುಮ್ಮನೆ ಹೀಗೆ ನಿಂತಿದ್ರೆ ಸತ್ತೋಗಲ್ಲ, ಹಾರ್ಟ್ ಅಟ್ಯಾಕ್ ಆಗಬೇಕು, ಇಲ್ಲ ಅರವಿಂದ ಒಂದು ಏಟ್ ಹೊಡಿಬೇಕು ಎಲ್ಲಿಗಾದರೂ, ಒಂದು ಕಾರಣ ಬೇಕು.
ಸರಿ. ಹ್ಞೂ ಅಲ್ಲಿ ಒಬ್ರು ಏನೋ ಒಂದು ಕಾರಣ. ಹ್ಞೂ
ವಿಧಿ ಅಂತಕ್ಕಂಥದ್ದು ಹಾಗೆ ಒಂದು ಕಾರಣ ಬೇಕು, ಅವರಿಂದ ಉತ್ಪತ್ತಿ ಆಗಬೇಕು.
ಅಷ್ಟೇ.
ಅದು ಆ ಕಾರಣದಿಂದ ಮಾಡಿಸ್ತಕ್ಕಂಥದ್ದು ವಿಧಿ ಆಟ, ಕಾಲಜ್ಞಾನದ ಆಟ.
ಹ್ಞೂ
ಇವತ್ತು ತೋರಿಸಿ ಮಾಡಿಸಿ ನೋಡಿಸಿ ಅನ್ನಾಗಿದ್ದರೆ ಗಾಳಿ ಇದೆ, ನಾವು ಬದುಕಿರೋದು ಉಸಿರಾಡ್ತಿರೋದು ಒಳಗಡೆ ಹೋಗ್ತಿದೆ, ಈಚೆ ಬರ್ತಿದೆ, ಎಲ್ಲ ಹೋಗ್ತಾಯಿದೆ, ಬರ್ತಾ ಇದೆ ಎಲ್ಲ, ನಿಜ ಅಲ್ವಾ?
ಹ್ಞೂ ಹೌದು, ಖಂಡಿತ.
ಗಾಳಿ ಇದೆ, ತೋರಿಸಿ
ಹ್ಞೂ <laughs> ಆ ಥರ ಏನನ್ನು ಇಲ್ಲಿ ಇದೆ, ಇಲ್ಲಿ ಕಣ್ಣಿಗೆ ಕಾಣಿಸಿಲ್ಲ ಅಂದ ಕೂಡಲೇ ಅದು ಇಲ್ಲ ಅನ್ನೋಂಗಿಲ್ಲ, ಇದೆ.
ತೋರಿಸಿ. ಕಾಣಿಸದೇ ಇರೋ ಮಾಡ್ತಕ್ಕಂಥದ್ದೇ ಕಾಲಜ್ಞಾನ.
ಹಾಂ
ಆ ಶಕ್ತಿಗಳು ಕಾಣಿಸ್ತೇ ಇರ್ತಕ್ಕಂಥ ಸಂಹಾರ ಮಾಡ್ತಕ್ಕಂಥದ್ದೇ ಕಾಲಜ್ಞಾನ.
ಹ್ಞೂ
ಕೊರೋನಾ ಎಲ್ಲಿಂದ ಬಂತು ಅಂತ ಯಾರು ಕಾಣಿಸ್ತು ಸ್ವಾಮಿ?
ಹ್ಞೂ <laughs> ಅದನ್ನು ಇನ್ನೂ ಎಲ್ಲಿಂದ ಅಂತ ಗೊತ್ತಾಗಿಲ್ಲ ಯಾರಿಗೂ.
ಹ್ಞೂ
ಬಟ್ ಆಲ್ರೆಡಿ ಬಂದು ಧ್ವಂಸ ಮಾಡಿ ಹೋಗ್ಬಿಡ್ತು.
ಗೊತ್ತಾಗಲಿಲ್ಲ, ಹೋಯ್ತು. ಅದನ್ನು ವಾಸಿ ಮಾಡೋದು ಔಷಧಿಗಳು ಸಿಗಲಿಲ್ಲ, ಇದುವರೆಗೂ ಗೊತ್ತಿಲ್ಲ.
ಸಿಗಲಿಲ್ಲ, ಗೊತ್ತಿಲ್ಲ.
ನಮ್ಮ ವಿಜ್ಞಾನ, ನನ್ನ ಡಾಕ್ಟರ್ ಅಷ್ಟು ದೊಡ್ಡವನು, ನಾನು ಕಂಡಿಡಿದು ಬಿಡ್ತಾನೆ, ನನ್ನನ್ನು ದೇಹ ಕೂಡ ಪಕ್ಕಕ್ಕಿಟ್ಟು, ಪ್ರಾಣನೇ ಪಕ್ಕಕ್ಕಿಟ್ಟು ಮತ್ತೆ ಫಿಟ್ ಮಾಡ್ತಾನೆ ನನ್ನ ದೇಹನ ಅನ್ನೋ ಡಾಕ್ಟ್ರೆಲ್ಲ ಎಲ್ಲೋದ್ರು?
ಹೌದು.
ಆಡ್ತಿರೋದು ಕಾಲಜ್ಞಾನ ಆಟ ಇದು. ಕಲಿಯುಗದಲ್ಲಿ ಸ್ಟಾರ್ಟ್ ಆಗಿರೋದು ಕಾಲಜ್ಞಾನ ಆಟ ಇದು, ಈ ವಿಜ್ಞಾನದ ಆಟ ಅಲ್ಲ.
ಹ್ಞೂ
ವಿಜ್ಞಾನಿಗಳು ಹೇಳ್ತಾರೆ ನಾವೆಲ್ಲಿ ಬೇಕಾದರೂ ಚಂದ್ರಲೋಕಕ್ಕೆ ಹೋಗ್ತೀವಿ, ಮನೇಲೂ ಆ ಗ್ರಹಗಳು ಇವತ್ತು ಚಂದ್ರಲೋಕ ಭೂಲೋಕ ನಾವು ಅಲ್ಲೋಗಿ ಮನೆ ಕಟ್ಕೊಂತೀವಿ, ಇಲ್ಲಿ ಪ್ರಳಯ ಆದರೂ ನೀರಲ್ಲೆಲ್ಲ ಒಣಗೋಗ್ತದೆ ಅಂತ ಹೇಳ್ತಾರಲ್ವ.
ಹ್ಞೂ ಹ್ಞೂ
ವೀರವಸಂತರಾಯರು ಬರೋ ಟೈಮಿಗೆ ಒಂಬತ್ತು ಗ್ರಹಗಳೇ ಇರಲ್ವಂತೆ.
ಇದು ಹೊಸ ವಿಚಾರ ಗುರುಗಳೇ ಇದು, ಯಾಕಂದರೆ
ಇವತ್ತು ನಾವು ವಿಜ್ಞಾನದ ಪ್ರಕಾರ ಹೇಳ್ತೀರ ಅಂಥದ್ದು ಕಾಲಜ್ಞಾನಗಳಲ್ಲಿ ಉಲ್ಲೇಖ ಇರ್ತಕ್ಕಂಥದ್ದು.
ಹಾಂ ಹಾಂ
ಅದು ಹೇಳ್ತಾರೆ ವಿಜ್ಞಾನಿಗಳು ಚಂದ್ರಲೋಕದಲ್ಲಿ ಹೋಗಿ ಏನೋ ಸ್ವಲ್ಪ ಮಣ್ಣಾಕಿ ಗಿಡ ಬೆಳೀತಿದೆ ಅಲ್ಲಿ ಇರ್ಬೋದಂತೆ, ಕೋಟಿಗಳು ಕೊಟ್ಟು ಭೂಮಿ ಮುಚ್ಚೋದ್ರೂ ಕೂಡ ಜೀವ ಮನುಷ್ಯ ವಾಸ ಮಾಡ್ಬೋದಂತೆ ಅಂತ ಬರ್ತಿದೆ.
ಹ್ಞೂ
ರಾಕ್ಷಸ ಸಮ್ಮಾನ ಮಾಡೋಕ್ಕೆ ರಾಕ್ಷಸನ ಕರ್ಕೊಂಡೋಗಿ ವಸಂತರಾಯರು ಅಲ್ಲಿ ಜೀವನ ಮಾಡು ಅಂತ ಹೇಳ್ತಾರೆ.
<laughs> ಇಲ್ಲ.
ಯಾವುದೇ ಗ್ರಹಗಳು ಇರಲ್ವಂತೆ.
ಹಾಂ ಹಾಂ
ಒಂಬತ್ತು ನವಗ್ರಹಗಳು ಅಂತ ನಾವೇನಿವತ್ತು ಹಾಂ ಹೇಳ್ತೀವಿ, ಏ ನಿನಗೆ ಆ ಶಾಂತಿ ಮಾಡಿಸು, ಆ ಗ್ರಹ ಶಾಂತಿ ಮಾಡಿಸು, ಇದು ಮಾಡಿಸು, ಆ ಪಂಚಾಂಗ ಈ ಪಂಚಾಂಗ ಅಂತೇಳಿ.
ಕರಿತಾ ಇದ್ದೀವಿ, ಬಳಸ್ತಾ ಇದ್ದೀವಿ. ಹ್ಞೂ
ಅವರು ಬರೋ ಟೈಮಿಗೆ, ವೀರವಸಂತರಾಯರು ಬರೋ ಟೈಮ್ಗೆ ಯಾವುದು ಒಂಬತ್ತು ಗ್ರಹಗಳೇ ಇರೋದಿಲ್ಲಂತೆ.
ಹ್ಞೂ
ಇದ್ದರೂ ಕೂಡ ವೀರವಸಂತರಾಯರ ಹ್ಯಾಂಡವರಲ್ಲಿ ಇರ್ತಂತೆ. ಸೂರ್ಯ ಹುಟ್ಟು ಅಂದರೆ ಹುಟ್ಟಬೇಕು, ಮುಣುಗು ಅಂದರೆ ಮುಣುಗಬೇಕು, ಆ ರೀತಿ ಇರ್ತದೆ ಸತ್ಯಯುಗದಲ್ಲಿ.
ಈ ರೀತಿ
ವೀರವಸಂತರಾಯರು ಉಲ್ಲೇಖ ಮಾಡಿರ್ತಕ್ಕಂಥದ್ದು, ವೀರಬ್ರಹ್ಮೇಂದ್ರ ಸ್ವಾಮಿಗಳು ಹೇಳಿರ್ತಕ್ಕಂಥದ್ದು.
ಹ್ಞೂ
ಒಂಬತ್ತು ಗ್ರಹಗಳೇ ಇಲ್ಲ ಅಂದರೆ ಇವತ್ತು ನಾವು ಹೇಳ್ತೀವಿ ಒಂಬತ್ತು ಚಕ್ರಗಳಿದ್ದಾವೆ, ಒಂಬತ್ತು. ಈ ದೇಹನ ಆಂಡವರು ಯಾರು ಯಾರ ಹತ್ರ ಇದೆ? ಒಂಬತ್ತು ನವಗ್ರಹಗಳಲ್ಲಿ ಇದೆ ಆಂಡವರು ಅಲ್ವಾ?
ಹ್ಞೂ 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 ಹೌದು.
ಸೂರ್ಯ, ಬುಧ, ಶುಕ್ರ, ಗುರು ಅಂತ ನಾವು ಏನು ಹೇಳ್ತೀರೋ, ಈ ಆಂಡವರು ಒಂಬತ್ತು ನವಗ್ರಹ ಗ್ರಹಗಳೆಲ್ಲ ಅಂದರೆ ನಮ್ಮ ದೇಹನ ಯಾರು ನಡೆಸ್ತಾರೆ, ಚಲಿಸ್ತಾರೆ? ಸಂಪೂರ್ಣ ಹ್ಯಾಂಡ್ ಓವರ್ ಬರೋದು ವೀರವಸಂತರಾಯರಿಗೆ.
ಹ್ಞೂ ಸೊ ಅವರ ಒಂದು ಆಡಳಿತದಲ್ಲಿ ಈ ಜಗತ್ತು ನಡೆಯುತ್ತೆ, ಮುಂದುವರಿಯುತ್ತೆ. ಸೊ ಅದು ಸತ್ಯಯುಗ.
ಖಂಡಿತವಾಗಿ ನೆರವೇರುತ್ತೆ. ಆಗಿನ ಆಡಳಿತಗಳೇ ಆಗಿರುತ್ತೆ.
ಹ್ಞೂ
ವೀರವಸಂತರಾಯರು ಬಂದ ಮೇಲೆ ಆ ಸತ್ಯುಗದಲ್ಲಿ ಆಡಳಿತಗಳೇ ಆಗಿರುತ್ತೆ ಅಂತಕ್ಕಂಥದ್ದು.
ಹ್ಞೂ
ವೀರವಸಂತರಾಯರನ್ನು ನಾವು ದರ್ಶನ ಮಾಡಬೇಕೆಂದ್ರೆ ಪದ್ಧತಿಗಳೇ ಆಗಿರಬೇಕು.
ಹ್ಞೂ
ನಾವೇನು ಮಾಡಬೇಕು, ಯಾವ ರೀತಿ ಧರ್ಮಗಳು ನಡಿಬೇಕು, ಯಾವುದನ್ನು ಪಾಲನೆ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ನಾವು ಅಂದ್ಕೊಳ್ತೀವಿ ವೀರವಸಂತರಾಯರು ಬಂದ್ಬಿಡ್ತಾರ, ಹಾಗಿದ್ರೆ ನಾವು ಬರೋವರೆಗೂ ಇರ್ತೀರಾ
ಹ್ಞೂ ಇವೆಲ್ಲ ಪ್ರಶ್ನೆ ಇದ್ದಾವೆ.
ಅಂತ ನೀವು ಒಂದು ಪ್ರಶ್ನೆಗಳು ಇದ್ದಾವೆ.
ಹ್ಞೂ
ವೀರವಸಂತರಾಯರು ನೂರಕ್ಕೆ ನೂರು ಭಾಗ ಬರ್ತಾರೆ.
ಹ್ಞೂ
ಅವರು ಸೇವೆ ಮಾಡಿರ್ತಕ್ಕಂಥ ಭಕ್ತರು ಸತ್ತಿದ್ರೂ ಕೂಡ
ಹ್ಞೂ
ಮರು ಸೃಷ್ಟಿ ಮಾಡತಕ್ಕಂಥ ಶಕ್ತಿ ಅವರಿಗಿದೆ.
ಹ್ಞೂ ಸೇಮ್ ರೂಪ, ಅದೇ ರೂಪ ಮತ್ತೆ ವಾಪಸ್ಸು.
ಅದೇ ರೂಪ ಅವನಿಗೆ ನಾನು ಇಂದಿನ ಜನ್ಮದಲ್ಲಿ ನಾನು ಏನಾಗಿದೆ ಅಂತ ನನಗೆ ಗೊತ್ತಿಲ್ಲ.
ಹಾಂ. ಹ್ಞೂ ಹ್ಞೂ
ಅದೇ ರೀತಿ ಅವನನ್ನು ಸೃಷ್ಟಿ ಮಾಡಿ, ಅವರು ವೀರವಸಂತರಾಯರು ಗೊತ್ತಿರುತ್ತಂತೆ, ಇವನು ನನ್ನ ಸೇವೆ ಮಾಡಿದ್ದ, ನನ್ನನ್ನು ಆರಾಧಿಸ್ತಿದ್ದ, ಇವನು ಮತ್ತೆ ಇನ್ನು ಸೇವೆ ಮಾಡಬೇಕು, ವೀರವಸಂತರಾಯ ಸೇವೆ ಮಾಡಬೇಕಂತೇಳಿ ಮತ್ತೆ ಅವನನ್ನು ಸೃಷ್ಟಿ ಮಾಡಿ ಅವ್ರ ಹತ್ರ ಸೇವೆ ಮಾಡೋದಕ್ಕೆ ಇಟ್ಕೊತಾರೆ.
ಹ್ಞೂ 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 ಹ್ಞೂ
ಅವರಿಗೆ ಆಯುಷ್ಯು ಯಾರೂ ಬರೆಯಲ್ಲ, ವಸಂತರಾಯರು ಬರೆಯೋದು ಆಯುಷ್ಯು,
ಹ್ಞೂ ಬ್ರಹ್ಮ ಅಲ್ಲ.
ಬ್ರಹ್ಮ ಬರೆಯಲ್ಲ.
ಸೊ ಇದು ಚೆನ್ನಾಗಿದೆ.
ಇವತ್ತು ನವಗ್ರಹಗಳು ಅಂತ ನಿಮ್ಗೆ ಹೇಳಿದ್ರಿ, ಒಂಬತ್ತು ಗ್ರಹ ಭೂಮಂಡಲ ನಡೆಸ್ತಾ ಇದೆ, ದೇಹನ ನಡೆಸ್ತಾ ಇದೆ ಅಂತ.
ಹೌದು.
ಆಯುಷ್ಯು ಅವನಿಗೆ ಆಗು ಹೋಗುಗಳು ಯಾರೂ ಬರೆಯೋದಿಲ್ಲ, ವೀರವಸಂತರಾಯರೇ ಬರೆಯೋದು.
ಹ್ಞೂ ಹ್ಞೂ
ನಿನಗೆ ಎಷ್ಟು ವರ್ಷ ಬೇಕಪ್ಪ, ಸಾವಿರ ವರ್ಷ ಬೇಕಾ, ತಗೋ ಅನ್ನೋ ಶಕ್ತಿ ಅವರಲ್ಲಿದೆ.
ಆ ಥರ
ಆ ರೀತಿ ಅವನ ಧರ್ಮ ಹಾಗೂ ಹೋಗುಗಳ ಮೇಲೆ ಅವರು ಕರ್ಮಾನುಸಲ್ಲ ಏನಿರುತ್ತೆ. ನಾವು ಹೇಳ್ತಿರ್ತೀರಿ ಅವನ ಕರ್ಮ ಏನೇನು ಕರ್ಮ ಮಾಡಿರ್ತಾನೋ ಅವನಿಗೆ ಫಲ ಅಂತ ಅಷ್ಟೇ.
ಅವನ ಧರ್ಮ ಕರ್ಮ ಅವನ ಜೀವನನ ರೂಪ ಮಾಡುತ್ತೆ.
ಅವನ ಧರ್ಮ ಕರ್ಮಗಳ ಏನೇನಿದೆಯೋ ಅದ್ರ ಮೇಲೆ ಅವ್ರು ಆಯ್ಕೆ ಮಾಡ್ಕೊತಾರೆ. ಇವತ್ತು ನಾವು ಹೇಳ್ತಿದ್ದೀವಿ, ಎಷ್ಟು ಓದಿದ್ಯಪ್ಪ, ಹತ್ತನೇ ಕ್ಲಾಸ್ ಓದಿದ್ಯಾ, ಇವನಿಗೆ ಈ ಪೋಸ್ಟ್ ಕೊಡು, ಹಾಂ ಸೆಕೆಂಡ್ ಪಿ ಯು ಸಿ ಓದಿದ್ಯಾ ಆ ಪೋಸ್ಟ್ ಕೊಡು ಅಂತ.
ಓಕೆ. ಹ್ಞೂ ಈ ರೀತಿಯಲ್ಲಿ
ಅವರು ವೀರವಸಂತರಾಯರು ಅವನಲ್ಲಿ ಧರ್ಮ ಕರ್ಮಗಳು ಆಗು ಹೋಗುಗಳು ನೋಡಿ ಅವನಿಗೊಂದೊಂದು ಪೋಸ್ಟ್ ಕೊಡ್ತಾರೆ.
ಕೆಲಸಗಳು ಕೊಡ್ತಾರೆ.
ಆ ರೀತಿ ಸತ್ಯಯುಗದಲ್ಲಿ ಎಷ್ಟು ಅದೃಷ್ಟ ಮಾಡಿದ್ದಾನೆ ಸತ್ಯಯುಗದಲ್ಲಿ ವಸಂತರಾಯರ ಸೇವೆ ಮಾಡಬೇಕಾದ್ರೆ.
ಹ್ಞೂ
ಅದು ಆಯ್ಕೆ ಮಾಡ್ಕೊಬೇಕಾಗಿರೋದು ಕೂಡ ವೀರವಸಂತರಾಯರೇ.
ಹ್ಞೂ
ಎಷ್ಟೋ ಕೋಟ್ಯಾಂತರ ಜನ ಇದ್ದೀವಿ, ಯಾಕೆ ಎಲ್ಲರೂ ಬ್ರಹ್ಮನ ಸೇವೆ ಮಾಡ್ತಿಲ್ಲ?
ಹೌದು.
ಯಾಕೆ ವೀರವಸಂತರಾಯರು ಯಾರೂ ಪೂಜೆ ಮಾಡ್ತಿಲ್ಲ? ವೀರವಸಂತರಾಯ ಕಾಲಜ್ಞಾನ ಪಾರಾಯಣ ಯಾಕೆ ಮಾಡ್ತಿಲ್ಲ? ಅದು ಕೂಡ ಆಯ್ಕೆ ಮಾಡ್ಕೊಂಡಿರೋದು ಕಾಲಜ್ಞಾನ. ಇದೇ ಥರ ಇರಬೇಕು, ಇಂತಿಂಥವ್ರು ಬೇಕು, ಹೀಗೆ ಇರಬೇಕು, ಇದೇ ರೀತಿ ಜನನ ಆಗಿರಬೇಕು, ಇದೇ ದಿಕ್ಕಿಂತ ಅಂತ ಸಂಪೂರ್ಣ ಕೂಡ ಅವರು ಕಾಲಜ್ಞಾನ ನಿರ್ಣಯ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಈ ನಾವು ಹೇಳ್ತಾ ಇರ್ತೀವಿ, ಈ ಎಲ್ಲ ಭಗವಂತನಿಗೆ ಸೇರಿದ್ದಪ್ಪ ಅಂತ ಹಿರಿಯರು ಹೇಳ್ತಿದ್ರು. ಈಗ ಯಾರು ಹೇಳಲ್ಲ. ಎಲ್ಲುಟ್ಟದು ಅಯ್ಯೋ ಎಲ್ಲ ಡಾಕ್ಟ್ರಿಗೆ ಬಿಟ್ಟಿದ್ದಪ್ಪ, ಅವ್ನು ಮಾತ್ರೆ ಕೊಟ್ಟರೆ ನುಂಗ್ತೀವಿ, ಬದುಕ್ತೀವಿ.
ನಮ್ಮದೇನಿಲ್ಲಪ್ಪ.
ಡಾಕ್ಟ್ರು ಒಳ್ಳೆ ಡಾಕ್ಟ್ರ್ ಆದರೆ ಬದುಕೊಂತೀವಿ, ಇಲ್ಲ ಸತ್ತು ಹೋಗ್ತೀವಿ. ಡಾಕ್ಟ್ರು ಬದುಕ್ಸೋದಕ್ಕೆ ಸಾಯ್ಸೋಕೆ ಅವನು ಯಾರೂ ಅಲ್ಲ, ಮಾಡಬೇಕಾಗಿರೋದು ಭಗವಂತನ ಇಚ್ಛೆ.
ಹ್ಞೂ
ಇವತ್ತು ಏನೇ ಒಂದು ನಾವು ಹೇಳ್ತಾ ಇರ್ತೀವಿ ನಿಮಗೆ, ನಾವು ವಿಜ್ಞಾನ ಯಾವ ಅರವಿಂದನ ವಿಜ್ಞಾನ ಸುಮ್ಮನೆ ಇರಿ, ಏನು ಗುರುಗಳೇ ವಿಜ್ಞಾನ ಬರೀ ಆಪೋಸಿಟ್ ಮಾಡ್ತೀರಾ ನೀವು ಅಂತ. ವಿಜ್ಞಾನ ಬೆಳೀತಿರೋದು ವಿಜ್ಞಾನ ಅಲ್ಲ, ಇದು ಅಜ್ಞಾನ ಬೆಳೀತಾ ಇರೋದು
ಸರಿಯಾದ್ದು ನಮಗೆ ತಿಳುವಳಿಕೆ ಆಗಬೇಕಾಗಿರೋದು ಬಿಟ್ಟು ಬೇರೆದ ಕಡೆ ಟರ್ನ್ ಆಗಿಬಿಟ್ಟೈತೆ.
ಬೇರೆದು. ಪ್ರತಿಯೊಂದು ಕೂಡ ಅಜ್ಞಾನ, ಅಜ್ಞಾನ ಬೆಳೆಸ್ತಿದ್ದಾರೆ.
ಹ್ಞೂ
ನೀವು ಕೇಳಿದ್ರಿ ಈ ಪಂಪ್ಗಳಂದರೆ ಹೇಗೆ ಬರ್ತದೆ ಅಂತ, ವಿಜ್ಞಾನಿಗಳೇ ತಯಾರು ಮಾಡ್ತಿರೋ ಒಂದು ಸಣ್ಣ ಸಣ್ಣ ಪಂಪ್ಗಳಿವೆಲ್ಲ ನೋಡಿ, ವೈರಸ್ಗಳು ಇವರೆಲ್ಲ ಸಣ್ಣ ಸಣ್ಣ ಪುಟ್ಟ ಈ ಸಣ್ಣ ಸಣ್ಣ ರಾಕ್ಷಸರು ಸಾಯಿಸೋಕ್ಕೆ ರೆಡಿ ಮಾಡ್ತಾರೆ.
ಹ್ಞೂ ವೈರಸ್ಗಳು, ಸಣ್ಣ ಪುಟ್ಟ ಪಂಪು
ದೊಡ್ಡ ದೊಡ್ಡ ರಾಕ್ಷಸರು ತ ಸಂಹಾರ ಮಾಡೋಕ್ಕೆ ಹೊಸಂತರ ಹುಟ್ಟಿಸ್ತಾರೆ ಅವರನ್ನು.
ಅದು ಬರುತ್ತೆ, ಬಿರುಗಾಳಿ,
ತಿರ್ಗಾಳಿ ಎದ್ದು ಬರುತ್ತೆ. ಇವತ್ತು ನೋಡಿ ಚಿಕ್ಕ ಚಿಕ್ಕದಾಗಿ.
ಚಂಡಮಾರುತ ಅದು.